ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬೆಳಗ್ಗಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶನಿವಾರ ಇವತ್ತು ಏಳುವರೆ ಆಗಿದೆ. ಮಕ್ಕಳು ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರೇನು ಟಿಫನ್ ತಿನ್ನಲ್ಲ, ಹಾಲು ಕಾಸ್ಕೊಟ್ಟಿದ್ದೀನಿ ಆಲ್ರೆಡಿ. ಟೀ ಕುಡಿದ್ವಿ, ನೆಲ ಒರೆಸಿದ್ದೀನಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ ಆಲ್ರೆಡಿ. ಅಲ್ಲೇ ಹೊರಗದ ನೋಡು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಎಂಟುವರೆಗೂ ನೋಡಿ, ಕೊನೆ ತನಕ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ದಯವಿಟ್ಟು ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ.
ನೋಡಿ, ಹುಡುಗರು ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಸ್ಕೂಲಿಗೆಲ್ಲ ರೆಡಿ ಮಾಡಿದೆ, ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಅವರು. ಶನಿವಾರ ಇವತ್ತು, ಶನಿವಾರದ ವ್ಲಾಗ್ ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ವಿಡಿಯೋನ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಹೂವು ಕೂಡ ಹರ್ಕೊಂಬಂದಿದ್ದೀನಿ ದೇವ್ರ ಪೂಜೆ ಮಾಡೋಕ್ಕೆ. ಪೂಜೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಅದನ್ನು ಎಲ್ಲ ಕ್ಲೀನ್ ಮಾಡಿಲ್ಲ, ಸ್ನಾನ ಮಾಡಿ ಕ್ಲೀನ್ ಮಾಡೋಣ ಅಂತಂದೇಳಿ ಬಿಟ್ಟಿದ್ದೀನಿ. ಸ್ನಾನ ಮಾಡಿ ಕ್ಲೀನ್ ಮಾಡ್ತೀನಿ ಮಾಡ್ತೀನಿ.
ಹೂ ಕೂಡ ಹರ್ಕೊಂಬಂದಿದ್ದೀನಿ. ಆ ಕಡೆ ಈ ಕಡೆ ಎರಡು ಕಡೆ ಇವತ್ತು ಪೂಜೆ ಮಾಡಬೇಕು. ಶನಿವಾರ ಆಗಿರೋದ್ರಿಂದ ಆ ಕಡೆ ಈ ಕಡೆ ಎರಡು ಕಡೆ ಪೂಜೆ ಮಾಡಬೇಕು. ಓಕೆ, ಸ್ನಾನ ಮಾಡ್ಕೊಂಡು ಬರ್ತೀನಿ.
ನೋಡಿ, ನಾನು ಅವಲಕ್ಕಿಗೆ ದೋಸೆ ಇಟ್ಟೆ, ಅವರು ತರಕಾರಿ ಹೆಚ್ಕೊಡ್ತಾಯಿದ್ದಾರೆ. ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಅವಲಕ್ಕಿಗೆ. ಪೂಜೆ ಎಲ್ಲ ಮುಗೀತು, ಹೆಚ್ಕೊಡು ಅಂದೆ, ಹೆಚ್ಕೊಟ್ಟಿದ್ರು. ನಾಷ್ಟ ಎಲ್ಲ ಮಾಡಿದ್ವಿ. ಹಾಗೆ ಹೀರೆಕಾಯಿ ಪಲ್ಯ, ಸಾಂಬಾರು ಮತ್ತು ರೈಸು ಎಲ್ಲ ಮಾಡಿಟ್ಟೆ. ನಾಯಿಗೂ ಕೂಡ ರೈಸ್ ಮಾಡಿದೆ. ಯಾಕಂದರೆ ಮಧ್ಯಾಹ್ನ ಕೆಲಸ ಮಾಡ್ತಿರ್ತೀವಿ, ಬೇಗ ಒಂದೊಂದು ಸಲ ಆಗೋದಿಲ್ಲ. ಅದಕ್ಕೆ ಇವತ್ತು ಫ್ರೀ ಇದೆ, ಒಂದು ಸ್ವಲ್ಪ ಮಾಡಿಟ್ಬಿಡೋಣ ಅಂತ ಎಲ್ಲ ರೈಸು ಎಲ್ಲ ಮಾಡಿಡ್ತಾ ಇದ್ದೀನಿ. ಇವತ್ತು ಎಲ್ಲ ರೆಡಿಯಾಗಿದೆ. ಮಧ್ಯಾಹ್ನದ ಅಡುಗೆ ರೊಟ್ಟಿ ಒಂದು ಮಾಡಿದರೆ ಮುಗೀತು, ರೊಟ್ಟಿ ಒಂದೇ ಇರೋದು.
ನೋಡಿ ಫ್ರೆಂಡ್ಸ್, ನನಗೆ ಈ ಥರ ವೀಡಿಯೋ ಮಾಡೋಕ್ಕೆ ಇಷ್ಟನೇ ಇಲ್ಲ. ಬಟ್ ನನಗೆ ಯಾಕೆ ಈ ಥರ ಕಮೆಂಟ್ ಮಾಡಿದರು ಅಂತ ಅರ್ಥ ಆಗ್ತಿಲ್ಲ. ಬಟ್ ಅವ್ರು ಅದಕ್ಕಂತಲೇ ಇರ್ತಾರೋ ಏನೋ, ಅವ್ರು ಖಾಲಿ ಸುಮ್ಮನೆ ಇಂಥ ಇಂಥವರೆಲ್ಲ ಯಾಕೆ ಮಾತಾಡ್ತಾರೆ ಅಂತಲೂ ಗೊತ್ತಾಗಲ್ಲ ನನಗೆ. ಏನು ವಿಚಾರ ಅಂದರೆ, ಮೊನ್ನೆ ಲೈವಲ್ಲಿ ಮಂಜು ಅಣ್ಣ ಬಂದಿದ್ದ. ಅವಣ್ಣ ವೀಡಿಯೋ ಸ್ವಲ್ಪ ಹಿಂಗೆ ಸರ್ದಾಡ್ತಾಯಿತ್ತು. ಅದಕ್ಕೋಸ್ಕರ ಅವನಿಗೆ ಅಣ್ಣ ಹಿಂಗೆ ಮಾಡು ಹಿಂಗೆ ಮಾಡು, ಈ ರೀತಿ ಸರ್ದಾಡಬಾರ್ದು, ಈ ರೀತಿ ಕುತ್ಕೋಬೇಕು, ಈ ರೀತಿ ಉದ್ದ ಮಾಡು ಅಂತ ನಾನು ಅವಣ್ಣಂಗೆ ಹೇಳ್ತಾಯಿದ್ದೆ. ಆಯಿತು, ನನಗೆ ಇನ್ನೊಂದು ಸಲ ಹೇಳು ಅಂತ ಅವಣ್ಣ ಏನೋ ಹೇಳ್ತಾಯಿತ್ತು. ನನಗೆಲ್ಲ ಇನ್ಸ್ಟಾದಲ್ಲಿ ಕಾಮೆಂಟ್ ಮಾಡಿ ಕಳಿಸು ಅಂತ ಅವಣ್ಣ ಹೇಳ್ತಾಯಿತ್ತು. ನಾನು ಅದಕ್ಕೆ ಅವಣ್ಣಂಗೆ ನಾನು ಹೇಳ್ತಾಯಿದ್ದೀನಿ, ಇವ್ನು ಬೇರೆ ಬೇರೆ ಇವನಿಗೇನೋ ಹೇಳ್ತಾ ಇಲ್ಲ ನಾನು. ಅವ್ನು ಯಾವನೋ ತಿಪ್ಪೇಶ್ ಅಂತೆ. ನನಗೆ ಈ ಥರ ಮಾತಾಡೋಕ್ಕೂ ಇಷ್ಟ ಇಲ್ಲ, ಈ ಥರ ವೀಡಿಯೋ ಮಾಡೋಕ್ಕೂ ಇಷ್ಟ ಇಲ್ಲ. ನನಗೆ ತುಂಬಾ ಇರಿಟೇಟಿಂಗ್ ಅನಿಸುತ್ತೆ ನನಗೆ. ಈ ಥರ ನಾನು ಮಾಡಲೇಬಾರ್ದು ಅಂದ್ಕೊಂಡಿದ್ದೆ ಈ ಥರ ವೀಡಿಯೋನ. ಬಟ್ ನನಗೆ ಈಗ ಎರಡು ದಿನ ಯೋಚನೆ ಮಾಡಿ ಈ ಥರ ಒಂದು ವೀಡಿಯೋ ಮಾಡಬೇಕು, ಕೆಲವರೆಲ್ಲ ಈ ರೀತಿ ಮಾತಾಡಿಬಿಟ್ರೆ ಮನಸ್ಸಿಗೆ ತುಂಬ ಬೇಜಾರು ಮಾಡಿಕೊಂಡು ಬಿಟ್ಟು ಬಿಡೋ ಚಾನ್ಸಸ್ಸೂ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಯಾರಿಗೂ ಈ ಥರ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನಾನೇನು ಯೂಟ್ಯೂಬ್ ಬಿಡ್ತಾಯಿಲ್ಲ, ಯೂಟ್ಯೂಬ್ ಮಾಡ್ತೀನಿ. ಇದೇ ನನ್ನ ಯಾರು ಏನೇ ಅಂದರು ಯಾರು ಏನೇ ಮಾಡಿದ್ರು ನಾನು ಯೂಟ್ಯೂಬ್ ಮಾಡೋದಂತ ಖಂಡಿತ. ಅದು ಏನೇ ಆಗಲಿ ನಂದು ವ್ಯೂಸ್ ಇಲ್ಲ ಗೊತ್ತು ನನಗೆ. ನಾನು ಫಸ್ಟಿಂದ ಏನು ತಪ್ಪು ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಅದ್ರ ಮೇಲೆ ನಂದು ವ್ಯೂಸಿಂದು ಕುಂತಿದೆ, ವ್ಯೂಸ್ ಬರ್ತಾ ಇಲ್ಲ ಅನ್ನೋದು ನನಗೆ ಗೊತ್ತು. ಅದನ್ನು ಯಾವ ರೀತಿ ಸರಿ ಮಾಡ್ಕೊಳೋಕ್ಕೂ ಪ್ರಯತ್ನ ಪಡ್ತಾಯಿದ್ದೀನಿ ನಾನು. ಬೇರೆಯವರಿಂದ ಏನು ಕಲಿಬೇಕಾಗಿಲ್ಲ. ಅವರು ಬಂದು ಒಳ್ಳೆಯದನ್ನು ಹೇಳ್ಕೊಟ್ರೆ ಅದು ಒಂದು ರೀತಿ ಇರುತ್ತೆ. ಅವ್ರು ಬರು ಈ ಬಂದು ಇದೇ ರೀತಿ ಯಾರಿಗಾದ್ರೂ ಈ ರೀತಿ ಮಾಡಿದರೆ
ಎಂಥ ಲೈವ್ ಅಕ್ಕ, ಕೋಳೆಲ್ಲ ಹೊರಗೆ ಬಂದವು.
ಇಲ್ಲಡ ಯಾರಿಗೆ ಇರ ಯಾರಿಗೆ ಈ ರೀತಿ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ.
ಮನ್ಯಾಗ.
ನಾನೇನು ಯೂಟ್ಯೂಬನ್ನು ಬಿಡ್ತಾಯಿಲ್ಲ. ನಾನೊಂದು ನಿಮಗೊಂದು ಹೇಳೋಣ, ನಿಮಗೊಂದು ಒಳ್ಳೇದಾಗಲಿ. ಯಾರಾದರೂ ಈ ರೀತಿ ಕಮೆಂಟ್ ಮಾಡಿದರೆ ಯಾರೂ ಆ ರೀತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಇದ್ದೇ ಇರ್ತಾರೆ, ಯಾವ ರೀತಿ ಟೆನ್ಷನ್ನು ತೊಗೊಳಕ್ಕೆ ಹೋಗಬೇಡಿ. ನಿಮ್ಮ ಪ್ರಯತ್ನ ನೀವು ಮಾಡಿ ಅಂತ ನಾನು ಹೇಳ್ತೀನಿ. ಯಾರೋ ಬಂದು ಈ ರೀತಿ ಕಮೆಂಟ್ ಮಾಡಿದರು, ನಮಗೆ ಲೈವ್ ಬಂದು ಈ ರೀತಿ ಕಮೆಂಟ್ ಮಾಡಿದರು, ನಿಮ್ಮ ನೀವು ಕಷ್ಟಪಟ್ಟರೆ ನಿಮ್ಗೆ ಇದ್ದೇ ಇರುತ್ತೆ. ಯಾರೋ ಬಂದು ಹೇಳಿದ್ರು ಅಂತಂದೇಳಿ ಯೂಟ್ಯೂಬ್ ಏನು ಬಿಡೋಕೆ ಹೋಗಬೇಡಿ. ನಾನು ಬಿಡಲ್ಲ, ಅವ್ರು ಏನೋ ಹೇಳಿದ್ರು ಅಂತಂದೇಳಿ ನಾನು ಯೂಟ್ಯೂಬ್ ಬಿಡೋಕೆ ಹೋಗಲ್ಲ. ಇದೇ ನನ್ನ ಇದರಲ್ಲಿ ಏನೋ ಒಂದು ಮಾಡೋದಿದೆ ಅನ್ನೋದಕ್ಕೋಸ್ಕರ ಬರುತ್ತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನಮ್ಮ ಪ್ರಯತ್ನ ನಾವು ಮಾಡಬೇಕು. ನಮ್ಮದು ಏನಿರುತ್ತೆ ಅದನ್ನು ತೋರಿಸ್ತಾ ಇರ್ತೀವಿ. ಯಾರ್ದೇನು ಕಾಪಿ ತೊಗೊಂಬಂದು ನಾವೇನು ವೀಡಿಯೋ ಮಾಡ್ತಾಯಿಲ್ಲ. ನಮ್ಮದು ವ್ಯೂಸ್ ಎಲ್ಲ ಅನ್ನೋದಕ್ಕೋಸ್ಕರ ನಾವು ಇದ್ದಿದ್ದನ್ನು ಇರೋ ರೀತಿಯೇ ತೋರಿಸ್ತಾ ಇರ್ತೀನಿ. ನಂದೇನು ನೀವು ನನ್ನ ಪ್ರತಿಯೊಂದು ವೀಡಿಯೋನ ನೋಡಿ ನಂದು ಏನಿರುತ್ತೆ, ನಾನೇನು ಮಾಡ್ತೀನಿ ಅನ್ನೋದ್ರ ಬಗ್ಗೆ, ನಂದು ಏನಿದೆ ಅನ್ನೋ ಅನ್ನೋದ್ರ ಬಗ್ಗೆ ನಾನು ಬ ವೀಡಿಯೋ ಮಾಡಿದ್ದೀನಿ ಹೊರತಾಗಿ ಇನ್ನೊಬ್ರು ಕಾಪಿ ತೊಗೊಂಬಂದು ನಾನು ವೀಡಿಯೋ ಮಾಡ್ತಾಯಿಲ್ಲ. ವ್ಯೂಸ್ ಅಂದ್ಕೂಡ್ಲೇ ನಾನೇನು ಯೂಟ್ಯೂಬು ಕೂಡ ಬಿಡೋದಿಲ್ಲ. ನಿನ್ನ ನೀನು ನೋಡ್ಕೊ ಅನ್ನೋದಕ್ಕೆ ಅವ್ರದ್ದು ಅವ್ರು ನೋಡಿಕೊಂಡ್ರೆ ಸಾಕು. ಇನ್ನೊಂದು ಸಲ ಈ ರೀತಿ ಬಂದು ಯಾರಿಗೂ ಕಮೆಂಟ್ ಹಾಕೋಕೆ ಹೋಗಬೇಡಿ, ನನಗೂ ಹಾಕ್ಬೇಕು ಹಂಗೆ ನನಗೂ ಹಾಕೋಕೆ ಹೋಗಬೇಡಿ, ಅವ್ರಿಗೂ ಹಾಕಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟೇ. ನಾನೇನು ಯೂಟ್ಯೂಬನ್ನು ಬಿಡಲ್ಲ, ಮಾಡ್ತೀನಿ. ಅವು ವ್ಯೂಸ್ ಇಲ್ಲ ಅಂದೆ ಒಂದಲ್ಲ ಒಂದು ದಿನ ನನಗೆ ವ್ಯೂಸ್ ಬಂದೇ ಬರುತ್ತೆ, ನನಗೆ ಗೊತ್ತೇ ಇದೆ. ನಾನು ರೀಚ್ ಆದೇ ಆಗ್ತೀನಿ ಅನ್ನೋ ನನಗೆ ಇದ್ದೇ ಇದೆ, ಕಾನ್ಫಿಡೆಂಟ್ ಇದೆ ನನಗೆ. ಯಾವ ರೀತಿಯೂ ನಾನು ಆ ರೀತಿ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಯಾರು ಏನಾದರೂ ಹೇಳಿ ನನ್ನ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.